ನಮಸ್ಕಾರ ಸ್ನೇಹಿತರೆ, ಇವತ್ತು ಖಾರ ಬೂಂದಿ ಮಾಡಿ ತೋರಿಸಿದ್ದೀನಿ. ಕೆಲವೊಂದು ಸರಿ ಬಿಸಿಬೇಳೆ ಬಾತಿಗೆ ಅಂತಲೇ ಅಲ್ಲ, ಚಿತ್ರಾನ್ನಕ್ಕೆ ಮತ್ತು ರಸಮ್ ಏನಾದರೂ ಮಾಡಿರ್ತೀವಲ್ಲ, ಆವಾಗ ಸೈಡ್ ಡಿಶ್ಶಿಗೆ ತುಂಬ ಚೆನ್ನಾಗಿರುತ್ತೆ. ಮಾಡೋದು ಯಾವ ಥರ ಅಂತ ನೋಡೋಣ. ಎರಡು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ ಇಲ್ಲಿ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಗಂಟಿಲ್ದಂಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ದೋಸೆ ಹಿಟ್ಟಿನ ಅದಕ್ಕಾದರೆ ಸರಿಯಾಗತ್ತೆ, ನಾನು ಮತ್ತೆ ತೋರಿಸ್ತೀನಿ ಮುಂದೆ. ಈಗ ನೋಡಿ, ಇದನ್ನೇ ಇದೇ ಥರನೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡಾದಮೇಲೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಜೊತೆಗೆ ಸ್ವಲ್ಪ ಸೋಡಾ, ಇದಿಷ್ಟನ್ನು ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಈ ಖಾರದ ಪುಡಿನೂ ಎಲ್ಲ ಕಡೆ ಹೊಂದ್ಕೋಬೇಕು, ಉಪ್ಪನ್ನು ಕೂಡ ಕರಗಬೇಕು. ಈಗ ನೋಡಿ, ಇದೇ ಥರನೇ ಕೈ ಬಿಡದೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಮಿಕ್ಸ್ ಮಾಡಿದ್ದಾಗಿದೆ, ಹಿಟ್ಟು ರೆಡಿ ಇದೆ. ನೋಡಿ, ಈ ಥರ ಮೇಲಿಂದ ಹಾಕಿದಾಗ ಕಟ್ಟಾಗ್ತಲೇ ಇರಂಗೆ ಬೀಳಬೇಕು. ತುಂಬ ತೆಳ್ಳಗೆ ಮಾಡಿಕೊಂಡ್ರು ಕೂಡ ಗುಂಡು ಗುಂಡಿಗೆ ಚೆನ್ನಾಗಿ ಬರೋದಿಲ್ಲ ಬೂಂದಿ ಖಾರ, ಅಂದರೆ ಖಾರ ಬೂಂದಿ. ಮತ್ತು ತಿರುಗಿ ತುಂಬ ಗಟ್ಟಿಯಾದ್ರೂ ಕೂಡ ಕರೆಕ್ಟಾಗಿ ಓಲಲ್ಲಿ ಬೀಳಲ್ಲ. ಈ ಥರ ನೋಡಿ ಎಲ್ಲದೂ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ರೆಸಿಪಿ ಶುರು ಮಾಡಬೇಕಾದ್ರೆ ಈ ಥರ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡು ಆನಂತರ ಶುರು ಮಾಡ್ಕೋತೀನಿ. ಮಧ್ಯೆ ಮಧ್ಯೆ ಒಂದೊಂದೇ ಹುಡ್ಕೋಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ. ಈಗ ನೋಡಿ, ಒಂದು ಬೇಷನಿಗೆ ಈಗ ಜಾಲರಿ ತೆಗೆದಿಟ್ಕೊಂಡಿದ್ದೀನಿ. ಈ ಜಾಲರಿ ಹಾಕಿಟ್ಟಾಗ ಎಣ್ಣೆ ಸೋರಲಿ ಅಂತ ಒಂದು ಸಪ್ರೇಟಾಗಿ ಬಾಣಲಿ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಗ್ಯಾಸ್ ಸ್ಟವ್ ಹತ್ರನೂ ಅಷ್ಟೇ, ಎಲ್ಲದನ್ನು ಕೈಗೆ ಸಿಗಬೇಕು. ಈ ಥರ ಅರ್ಧ ಅರ್ಧ ಗಂಟೆ ನಾವೇನಾದರೂ ಗ್ಯಾಸ್ ಒಲೆ ಮುಂದೆ ನಿಲ್ತೀವಿ ಅಂದಾಗ ಈ ಥರ ರೆಡಿ ಮಾಡಿ ಇಟ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಈಗ ನೋಡಿ, ಎಲ್ಲದೂ ರೆಡಿಯಾಗಿದೆ. ಈಗ ಒಂದು ಕಡೆ ಇಲ್ಲಿ ಗ್ಯಾಸ್ ಮೇಲೆ ಎಣ್ಣೆ ಕೂಡ ರೆಡಿ ಇಟ್ಟಿದ್ದೀನಿ. ಈಗ ಗ್ಯಾಸ್ ಸ್ಟವು ಚೆನ್ನಾಗಿ ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಇಂಥ ಟೈಮಲ್ಲಿ ಒಂದೊಂದೇ ಸೌಟನ್ನು ಹಾಕಿ ನಾನು ಎಣ್ಣೆಲಿ ಈ ಥರ ಕರಿತೀನಿ. ನನಗೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಬೂಂದಿ ಕಾಳುಗಳು ಗುಂಡು ಗುಂಡಕ್ಕೆ ಚೆನ್ನಾಗಿ ಬರಬೇಕು ಅಂತೇಳಿ ಅಂತ. ಈಗ ನೋಡಿ, ಒಂದು ಸೌಟು ಹಾಕಾದ್ಮೇಲೆ ಈಗ ತೆಗೆದು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಎಣ್ಣೆ ಪೂರ ಬಾಣಲೆ ಹಾಕಿದ್ರೆ ಉಕ್ಕಿ ಬರುತ್ತೆ, ಕಮ್ಮಿ ಹಾಕಿದ್ರೆ ಶೇಪ್ ಸರಿ ಬರಲ್ಲ. ಅದಕ್ಕೋಸ್ಕರ ನೀವು ಅರ್ಧ ಏನು ಅರ್ಧ ಬಾಣಲಿಯಷ್ಟು ಎಣ್ಣೆನ ಇಟ್ಕೊಳ್ಳೇಬೇಕು. ಸ್ವಲ್ಪ ಕಮ್ಮಿ ಆದರೂ ಮತ್ತೆ ಸೇರಿಸ್ಕೋಬೇಕು. ನೋಡಿ, ಚೆನ್ನಾಗಿ ಕ್ರಿಸ್ಪಿ ಆದಮೇಲೆ ತೆಕ್ಕೋಬೇಕು. ಕೆಲವೊಂದು ಸರಿ ಖಾರ ಬೂಂದಿ ಮಾಡಬೇಕಾದ್ರೆ ನಾವು ಫುಡ್ ಕಲರ್ ಹಾಕ್ತೀವಿ, ಇಲ್ಲಿ ಫುಡ್ ಕಲರ್ನ ಸೇರಿಸಿಲ್ಲ. ಮಾಮೂಲಿ ಯಾವ ಥರ ಕಲರ್ ಇದೆಯೋ ಅದೇ ಕಲರ್ ಇದೆ. ಈಗ ನೋಡಿ, ಮತ್ತೆ ಒಂದು ಸೌಟನ್ನು ಹಾಕಿ ಈ ಥರ ಎಲ್ಲ ಕ್ರಿಸ್ಪಿಯಾಗಾದಮೇಲೆ ತೆಗೆದಿಟ್ಕೋಬೇಕು. ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಈ ಥರ ಮಾಡಿಟ್ಕೊಂಡ್ರೆ ಮಕ್ಕಳು ಸ್ಕೂಲಿಂದ ಬಂದಾಗ ಟೀ ಜೊತೆಗೇನು ಕೂಡ ಕೊಡೋದಕ್ಕೆ ಚೆನ್ನಾಗಿರುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗಲೂ ಕೊಡ್ಬೋದು. ಈಗ ಎಲ್ಲದೂ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ಕೂಡ ಚೆನ್ನಾಗಿ ಬಂದಿದೆ. ಈಗ ಮತ್ತೆ ಒಂದು ಬಾಣಲಿನ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆ ಸೇರಿಸಿ ಶೇಂಗಾ, ಕಡಲೆ ಮತ್ತು ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು ಇದಿಷ್ಟನ್ನು ಕೂಡ ಚೆನ್ನಾಗಿ ಕರಿಬೇಕು. ಈಗ ನೋಡಿ, ಕಡಲೆನೂ ಸೇರಿಸಿದ್ದೀನಿ.
ಇದೆಲ್ಲ ಕ್ರಿಸ್ಪಿ ಆದಮೇಲೆ ಈಗ ತೆಗೆದಿಟ್ಕೋತಿದ್ದೀನಿ. ಈಗ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಕೂಡ ಹಾಕಾಕಿದೆ. ಬೆಳ್ಳುಳ್ಳಿ ಸ್ವಲ್ಪ ಘಮ ಬರಬೇಕು, ಜೊತೆಗೆ ಬ್ರೌನ್ ಕಲರ್ ಆಗಬೇಕು. ಆವಾಗಂತೂ ಬಾಯಿ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿ ಖುಷಿ ಅನಿಸುತ್ತೆ ತಿನ್ನಬೇಕಾದ್ರೆ. ಬೆಳ್ಳುಳ್ಳಿ ಇಷ್ಟ ಇಲ್ಲ ಅಂತಂದರೆ ನೀವು ಬೇಕಿದ್ದರೆ ಒಣ ಕೊಬ್ಬರಿ ಕೂಡ ಹಾಕ್ಕೋಬೋದು, ಸಣ್ಣ ಸಣ್ಣದಾಗಿ ಕಟ್ ಮಾಡಿ. ಈಗ ಕರ್ಬೇವಿನ ಸೊಪ್ಪನ್ನು ಸೇರಿಸಿದ್ದೀನಿ. ಇದೊಂದು ಸ್ವಲ್ಪ ಕ್ರಿಸ್ಪಿ ಆಗೋ ತನಕನೂ ಹುರ್ಕೋಬೇಕು. ಇದನ್ನೆಲ್ಲ ತೆಗೆದು ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕಿ ಎಣ್ಣೆಲ್ಲ ಕಮ್ಮಿ ಆದಮೇಲೆ ಅದನ್ನು ತೆಗೆದು ಈಗ ಬೂಂದಿ ಕಾಳುಗಳನ್ನ, ಖಾರ ಬೂಂದಿಗಳನ್ನ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಸೇರಿಸ್ಕೊತಿದ್ದೀನಿ. ಈ ಥರ ಸೇರಿಸಾದ್ಮೇಲೂ ಕೂಡ ಉಪ್ಪು ಮತ್ತು ಖಾರ ಖಾರನ ನೋಡಿಕೊಂಡು ಕಮ್ಮಿ ಇದ್ದರೆ ಸೇರಿಸ್ಕೋಬೇಕು. ಈಗ ಖಾರದ ಪುಡಿ ಹಾಕಿದ್ದೀನಿ, ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ, ಸ್ವಲ್ಪ ಇಂಗನ್ನು ಸೇರಿಸ್ತಿದ್ದೀನಿ. ಇದಿಷ್ಟನ್ನ ಹಾಕಾದ್ಮೇಲೆ ಎರಡು ಸೌಟಿನ ಸಹಾಯದಿಂದ ಚೆನ್ನಾಗಿ ಇದು ಉಪ್ಪು ಖಾರ ಹೊಂದ್ಕೊಳ್ಳೋಂಗೆ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈಗಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವ್ರಿಗೆಲ್ಲರಿಗೂ ಮತ್ತು ವೀವರ್ಸ್ ಅವರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರನೇ ಸಪೋರ್ಟ್ ಮಾಡ್ತೀರಿ. ನಮಸ್ಕಾರ.